ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತೆಂಟನೇ ಸಾಲಿನ ಚುನಾವಣೆ ಭಾನುವಾರ ಒಂಬತ್ತು ಗಂಟೆಯಿಂದ ಮಧ್ಯಾಹ್ನ ಮೂರು ಗಂಟೆವರೆಗೆ Ballari ಯ ಹಳೆಯ ಜಿಲ್ಲಾಧಿಕಾರಿ ಕಚೇರಿ ಆವರಣದ ಹಿಂಭಾಗದ ಜಿಲ್ಲಾ ವಾರ್ತಾ ಭವನದಲ್ಲಿ ನಡೆಯಲಿದೆ. ಯಾಕಂದರೆ ಚುನಾವಣೆಯ ನಿಯಮಗಳು ಇದೀಗ ಸಭೆ ನಡೆಸಿ ನಾವು ಜಾರಿ ಮಾಡಲಾಗಿದ್ದು, ಚುನಾವಣೆಗೆ ಸ್ಪರ್ಧಿಸ್ತಕ್ಕಂಥ ಮತ್ತು ಮತ ಚಲಾಯಿಸಲಿಕ್ಕೆ ಬರ್ತಕ್ಕಂಥ ಮತದಾರರಾಗಿರ್ಬೋದು ಮತ್ತು ಅಭ್ಯರ್ಥಿಗಳು, ಉಮೇದುವಾರರು ಯಾರೂ ಮತಕೇಂದ್ರದ ಒಳಗೆ ಮೊಬೈಲ್ ತರುವಂತಿಲ್ಲ. ಹಾಗೆಯೇ ಈ ಒಂದು ಹಂಡ್ರೆಡ್ ಮೀಟರ್ ಪ್ರಿಮಿಸಸ್ನ ಒಳಗಡೆ ಯಾವುದೇ ರೀತಿಯ ಒಂದು ಅಭ್ಯರ್ಥಿಗಳ ಪರವಾಗಿ ಮತ ಪ್ರಚಾರ ಮಾಡ್ತಕ್ಕಂಥದ್ದನ್ನು ಕೂಡ ನಿಷೇಧಿಸಲಾಗಿದೆ. ಇದಲ್ಲದೆ ಮತ ಹಾಕುವಂಥ ಸಂದರ್ಭದಲ್ಲಿ ನಾವು ಕೊಟ್ಟಿರ್ತಕ್ಕಂತಹ ಒಂದು ಚಿಹ್ನೆಯನ್ನು ಹೊರತುಪಡಿಸಿ ಉಳಿದಂತೆ ಪೆನ್ ಸೇರಿದಂತೆ ಇತರೆ ಇವುಗಳಿಂದ ಬೇರೆ ಗುರುತುಗಳನ್ನು ಮಾಡಿದರೆ ಅಂತಹ ಮತವನ್ನು ತಿರಸ್ಕೃತವಾಗಿ ಘೋಷಣೆ ಮಾಡಲಾಗುತ್ತೆ. ಹಾಗಾಗಿ ಎರಡು ಸಾವಿರ ಏನು ಒಂಬತ್ತನೇ ತಾರೀಕು ಮಧ್ಯಾಹ್ನ ಬೆಳಿಗ್ಗೆ ಒಂಬತ್ತರಿಂದ ಮಧ್ಯಾಹ್ನ ಮೂರು ಗಂಟೆವರೆಗೆ ಏನು ಒಂದು ಚುನಾವಣೆ ನಡೆದ ನಂತರ ಮೂರುವರೆಯಿಂದ ಮತ ಎಣಿಕೆ ಕಾರ್ಯ ಆರಂಭವಾಗುತ್ತೆ. ಮತ್ತು ವಿಜಯಶಾಲಿ ಅಭ್ಯರ್ಥಿಗಳನ್ನು ಕೂಡ ಅಂದೇ ಘೋಷಿಸಿ ಪ್ರಮಾಣ ಪತ್ರಗಳನ್ನು ಕೂಡ ನೀಡಲಾಗುತ್ತೆ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.